ಸ್ನೇಹಿತರೆ, ಈಗ ದರ್ಶನ್ ವಿಚಾರದಲ್ಲಿ ಮತ್ತೊಂದು ಬಹಿರಂಗ ಸುದ್ದಿ ಹೊರಬಂದಿದೆ. ಹೌದು ಸ್ನೇಹಿತರೆ, ಚಾರ್ಜ್ಶೀಟ್ ಇದೀಗ ಸಲ್ಲಿಕೆ ಆಗಿದೆ. ಇನ್ನು ಇದನ್ನ ಪ್ರಸಾರದ ನಿರ್ಬಂಧ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಾರಂತೆ ದರ್ಶನ್. ಅಂದರೆ ಅವರು ಆ ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಮಾಡಿರ್ತಕ್ಕಂಥ ಎಲ್ಲ ಕೃತ್ಯಗಳು ಹಾಗೆ ಎಲ್ಲ ಒಂದು ವಿಷಯಗಳನ್ನು ಆ ಚಾರ್ಜ್ ಶೀಟಲ್ಲಿ ಇರುತ್ತೆ. ಸೊ ಅದನ್ನು ಕೋರ್ಟ್ಗೆ ಸಲ್ಲಿಕೆ ಮಾಡಿದ ನಂತರ ಅದು ಬಹಿರಂಗ ಆಗೋದು ಬೇಡ, ಯಾವುದೇ ಸುದ್ದಿವಾಹಿನಿಗಳಲ್ಲಿ ಅದು ಪ್ರಸಾರ ಆಗಬಾರ್ದು, ಇದು ಹೊರಗೆ ಹೋಗಬಾರ್ದು, ಇದು ಗೌಪ್ಯವಾಗಿರಲಿ ಅನ್ನೋದು ದರ್ಶನ್ ಅವರ ಒಂದು ಈಗ ಅವರ ಚಿಂತನೆಗೆ ಬಂದಂತಹ ಒಂದು ವಿಷಯ. ಸೊ ಆದ್ದರಿಂದ ದರ್ಶನ್ ಅವರು ಅವರ ವಕೀಲರ ಮೂಲಕ ಈಗ ಕೋರ್ಟ್ ಮೊರೆ ಹೋಗಿದ್ದಾರಂತೆ. ಈಗ ನಾವು ಈ ಸುದ್ದಿಗಳನ್ನು, ಈ ಯಾವುದೇ ವಿಷಯಗಳನ್ನು ಪ್ರಸಾರ ಆಗಬಾರ್ದು ಅಂತ ಈಗ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಅನ್ನೋ ವಿಚಾರ ಈಗ ಕೇಳಿಬರ್ತಾ ಇದೆ. ಹೌದು, ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಸೇರಿದಂತೆ 17 ಜನರ ವಿರುದ್ಧ ಚಾರ್ಜ್ಶೀಟ್ ಸಲ್ಲಿಕೆ ಆಗಿತ್ತು. ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಅವರು ಏನೇ ಮಾಡಿದ್ದರು ಎಂಬ ಬಗ್ಗೆ ಕೂಡ ಇಲ್ಲಿ ಸಾಕಷ್ಟು ಮಾಹಿತಿ ಇದೆ. ರೇಣುಕಾ ಸ್ವಾಮಿಗೆ ಕೊಟ್ಟ ಚಿತ್ರಹಿಂಸೆಗಳ ಬಗ್ಗೆ ಅಲ್ಲಿ ವಿವರವಾಗಿ ನೀಡಲಾಗ್ತಿದೆ. ನಟ ದರ್ಶನ್ ವಿರುದ್ಧ ಕೋರ್ಟ್ಗೆ ಸಲ್ಲಿಕೆಯಾದ ಚಾರ್ಜ್ ಶೀಟ್ನ ವಿವರಗಳು, ವಿಚಾರಗಳು ಬಗ್ಗೆ ಮಾಧ್ಯಮಗಳು ಇಂಚಿಂಚು ಬಿಡದೆ ವರದಿ ಮಾಡ್ತಿವೆ. ದರ್ಶನ್ ಅವರ ಕ್ರೌರ್ಯ ಯಾವ ರೀತಿಯಲ್ಲಿ ಇತ್ತು ಎಂಬುದನ್ನು ವಿವರಿಸಲಾಗ್ತಿದೆ. ಈಗ ದರ್ಶನ್ ಅವರು ಇದಕ್ಕೆ ನಿರ್ಬಂಧ ಕೋರಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ದರ್ಶನ್ ಪರ ವಕೀಲರು ಈ ವಿಚಾರದಲ್ಲಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೌದು ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆಯ ಪ್ರಕರಣದಲ್ಲಿ ದರ್ಶನ್ ಅವರನ್ನ ಸೇರಿ 17 ಜನ ಈಗ ಜೈಲಿನಲ್ಲಿ ಒಂದು ಅವರದ ಒಂದು ಜೈಲು ವಾಸ ನಡೀತಾ ಇದೆ. ಸದ್ಯ ಈಗ ಇಷ್ಟೆಲ್ಲ ಪ್ರಕರಣಗಳನ್ನು ಮಾಡಿ ಏನಿಲ್ಲ ಅಂದರೂ ಬರೋಬ್ಬರಿ 3000 ಪೇಜ್ಗಳು ಆಗಿದೆಯಂತೆ. ಇವರ ಒಂದಷ್ಟು ವಿಚಾರಗಳಲ್ಲಿ ಕಂಡಿಡ್ದಕ್ಕಂಥ ಒಂದಷ್ಟು ಕೇಸ್ಗಳನ್ನು ಅವರು ಚರ್ಚೆ ಮಾಡಿ ಆ ಒಂದು ಸ್ಥಳ ಮಹಜರಾಗಿರಬಹುದು, ಆ ಕಾಲ್ ಲಿಸ್ಟ್ ಆಗಿರ್ಬೋದು, ರೆಕಾರ್ಡಿಂಗ್ ಆಗಿರ್ಬೋದು, ಒಂದು CCTV footage, ಸಾಕಷ್ಟು ವಿಷಯಗಳನ್ನು ಕಲೆ ಹಾಕಿ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಇದನ್ನು ಈ ವಿಷಯಗಳನ್ನ ಅಂದರೆ ಯಾರ್ಯಾರು ಇದರಲ್ಲಿ ಎಷ್ಟು ಭಾಗಿಯಾಗಿದ್ದಾರೆ ಅನ್ನೋ ವಿಚಾರ ಹೊರಬರಬಾರ್ದು ಅಂತ ಇದೀಗ ದರ್ಶನ್ ಅವರು ಸಖತ್ ಮೈಂಡ್ ಪ್ಲ್ಯಾನ್ ಮಾಡಿಕೊಂಡು ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋ ವಿಚಾರ ಆಗಿದೆ. ಅದರಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಹೊರಗೆ ಬಿಡುವ ಬೇಡ, ಬಿಡೋದು ಬೇಡ, ಒಂದು ಗೌಪ್ಯವಾಗಿ ಇಡೋಣ ಅನ್ನೋ ಒಂದು ರೀತಿಯಲ್ಲಿ ಈಗ ಕೋರ್ಟ್ ಮೊರೆ ಹೋಗಿದ್ದಾರೆ ಅಂತ ಹೇಳಬಹುದು. ಸ್ನೇಹಿತರೆ, ಕೆಟ್ಟದ್ದು ಎಂದಿಗೂ ಕೆಟ್ಟದ್ದೇ. ಅದು ಯಾರು ಅವರು ಇವರು ಸಾಕಷ್ಟು ಈಗ ಹೌದು, ಮಾಧ್ಯಮಗಳು ಒಂದಷ್ಟು ಚರ್ಚೆಗಳನ್ನು ಮಾಡಿದೆ. ಅವರ ಒಂದು ವಿರುದ್ಧವಾಗಿ ಇರಬಹುದು, ಅವರ ಪರವಾಗಿರ್ಬೋದು. ಅವರ ಪರವಾಗಿಯೂ ಮಾಧ್ಯಮಗಳು ನಿಂತಿವೆ. ಹಾಗೆ ಅವರ ಈ ಥರ ರೀತಿಯ ಕೆಲಸಗಳನ್ನು ಮಾಡಿದಾಗ ಅವ್ರ ವಿರುದ್ಧ ಹೋಗಲೇಬೇಕಾಗಿದೆ. ಸದ್ಯ ಇದು ಇಲ್ಲಿ ನಾವು ಕೆಟ್ಟೋರು ಅಲ್ಲ ಅವ್ರು ಕೆಟ್ಟೋರು ಅನ್ನೋದು ವಿಚಾರ ಬರೋದೇ ಇಲ್ಲ. ಸ್ನೇಹಿತರೆ, ಯಾರು ತಪ್ಪು ಮಾಡಿದ್ರೆ ಏನು, ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ತಪ್ಪಿ ಒಂದು ಆ ಕುಟುಂಬ ಎಷ್ಟು ಒದ್ದಾಡ್ತಿದೆ, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಷ್ಟೇ. ಒಟ್ಟಿನಲ್ಲಿ ಮುಂದೇನಾಗುತ್ತೆ ಈಗ ನಾವು ಕಾದು ನೋಡೋಣ. ಈ ಚಾರ್ಜ್ ಶೀಟ್ನಲ್ಲಿ ಇರುವಂತಹ ಒಂದು ವಿಚಾರ ಬಹಿರಂಗ ಆಗುತ್ತಾ, ಕೋರ್ಟ್ ಇದಕ್ಕೆ ಅನುಮತಿ ಕೊಡುತ್ತಾ ಅನ್ನೋದು ಈಗ ನಾವು ಸದ್ಯ ಕಾದು ನೋಡಬೇಕಿದೆ ಸ್ನೇಹಿತರೆ.